ಸರ್, ನಮ್ಮ ಹೆಸರು ಶಂಕರ್ ಬಾಬು, ಊರು ಬಂದು ಕೋಡಿಕಣ್ಣೂರು. ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಆ ಸಮಯದಲ್ಲಿ ಸಿಲಿಂಡ್ರ್ ಮನೆಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಸೌಂಡ್ ಬಂತು, ಏಕ್ದಮ್ ಸೌಂಡು. ಮನೆ ಅಕ್ಕಪಕ್ಕದವರೆಲ್ಲ ಓಡ್ ಬರ್ತಾಯಿದ್ರು. ನಾನು ರೋಡಲ್ಲಿ ನಿಂತಿದ್ದೆ. ಅಲ್ಲಿ ಓಡೋದ ತಕ್ಷಣ ಮನೆಯೇ ಬಿದ್ದೋಗಿ ಪಾಪ ಕಿರ್ಚಾಡ್ತಾಯಿದ್ರು. ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ, ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ. ಇಬ್ಬರಿಗೆ ಮೈಕೈ ಎಲ್ಲ ಬರ್ನಾಗಿದೆ, ಒಬ್ಬರು ಬೆನ್ನು ಮೂಳೆ ಏಟಾಗಿದೆ ಅಂತ ಇದ್ದಾರೆ. ಅದು ಇನ್ನೂ ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರೆ ಗೊತ್ತಾಗುತ್ತೆ. ತಂದೆ ತಾಯಿ ಮಗಳು ಮೂರು ಜನ ಈಗ ಹಾಸ್ಪಿಟ್ಲಿಗೆ, ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ.
ಹೆಂಗಾಯ್ತು ಅಂತ?
ಸಿಲಿಂಡ್ರ್ ಬೆಳಗ್ಗೆ ಖಾಲಿ ಆಗಿದೆ ಅಂತೆ. ಐದು ಕೆ ಜಿ ಸಿಲಿಂಡ್ರ್ ಅದು ಚಿಕ್ಕದು. ಆ ಸಿಲಿಂಡ್ರ್ ಖಾಲಿ ಆಗಿದ ತಕ್ಷಣ ಅವರು ರಿಫಿಲ್ಗೆ ಅಂತ ಹೋಗಿದ್ದಾರೆ, ಅಂದರೆ ಎಕ್ಸ್ಚೇಂಜ್ಗೆ. S P H P ಗ್ಯಾಸ್ಗಳನ್ನು ಕೋಡಿಕಣ್ಣೂರು ಹತ್ರ ವಿಸ್ಮಯ ಎಂಟರ್ಪ್ರೈಸಸ್ ಅವ್ರ ಹತ್ರ ಅವ್ರ ಹತ್ರ ಬೇರೆ ಸಿಲಿಂಡ್ರ್ ಕೊಟ್ಟಿದ್ದಾರೆ. ಬಂದು ಮನೇಲಿ ಆನ್ ಮಾಡಿ ನೋಡಿದ್ರೆ ಅದು ಆನ್ ಆಗಿಲ್ವಂತೆ. ರಿಟರ್ನ್ ಮತ್ತೆ ಅವಾಗ ಅಂಗಡಿ ಇದರಲ್ಲಿ ಇದ್ದಾರೆ ಗೋಡೌನ್ ಅವ್ರ ಹತ್ರ, ಸರ್ ಇದು ಆನ್ ಆಗ್ತಾ ಇಲ್ಲ ಅಂತೇಳಿ ಅಲ್ಲಿ ಆನ್ ಅಲ್ಲಿ ಯೂಸ್ ಮಾಡಿ ನೋಡಿದ್ದಾರೆ. ಆನ್ ಮಾಡಿ ಯೂಸ್ ಮಾಡಿದ ತಕ್ಷಣ ತೊಂದರೆ ಇಲ್ಲ, ಕರೆಕ್ಟಾಗಿದೆ, ಎತ್ಕೊಂಡೋಗಿ ಅಂತಿದ್ದಾರೆ. ಮನೇಲಿ ಬಂದು ಆನ್ ಮಾಡಿ ರೆಗ್ಯುಲೇಟರ್ ಹಾಕೋಷ್ಟೊಳಗೆ ಬ್ಲಾಸ್ಟ್ ಆಗಿದೆ. ಇವ್ರದ್ದು ಆನೇ ಆಗಿಲ್ವಲ್ಲ, ಸಿಲಿಂಡ್ರ್ ಬಂದು ತಸ್ ಹಾಕಿದ ತಕ್ಷಣ ಈ ರೀತಿ ಬ್ಲಾಸ್ಟ್ ಆಗಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಮುನ್ರಾಜ್ ಅವರು ಹೇಳಿದ್ರು. ಅವ್ರು ಕೇಳಿದ್ರೆ ಏನಾಯಿತು, ಯಾವ ರೀತಿ ಕೇಳಿದ್ರೆ ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಮುಂದೆ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಯಾವ ಥರ ಈಗ ಪೊಸಿಷನ್ ಯಾವ ಥರ ಅಂದ್ರೆ?
ಅದು ಈಗ ಇಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ. ಈಗ ಅವ್ರ ಮನೆಯಲ್ಲಿ ಮನೆ ಡೆಮಾಲಿಷ್ ಆಗಿರೋದ್ರಿಂದ ಅವ್ರ ಹತ್ರ ಫೋನು, ಆಧಾರ್ ಕಾರ್ಡು, ದುಡ್ಡು ಏನೂ ಇಲ್ಲ. ಪಾಪ ಬರೀ ಕೈಯಲ್ಲಿ ಈಗ ಬೇರೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿದೆ. ಆದ್ದರಿಂದ ಅವ್ರಿಗೇನಾದರೂ ಸರ್ ಇವ್ರು ಇರೋದ್ರಿಂದ ಒಂದು ಸ್ವಲ್ಪ ಹೆಲ್ಪ್ ಆದರೆ ಒಳ್ಳೆಯದು.
ಈಗ ತಹಸೀಲ್ದಾರರು ಮತ್ತೆ ಡಿ ಎಸ್ ಪಿ ಎಲ್ಲ ಬಂದಿದ್ರಾ ಏನು?
ಹಾಂ, ಬಂದಿದ್ದು ಸರ್. ಬಂದು ನೋಡ್ಕೊಂಡು ವಿಚಾರಿಸ್ಕೊಂಡು ಅವ್ರಿಗೇನು ಬೇಕೋ ಆಧಾರ್ ಕಾರ್ಡು, ಇದು ರೇಷನ್ ಕಾರ್ಡ್ ಇಲ್ಲ ಇವ್ರ ಹತ್ರ, ಮನೆ ಡೆಮಾಲಿಷ್ ಆಗಿರೋದ್ರಿಂದ. ಅದಕ್ಕೆ ನಮ್ಮ ವಿ ಎ ಮೇಡಮ್ ಅವ್ರಿಗೆ ಹೇಳಿದ್ದಾರೆ, ಅವ್ರಿಗೇನಾದರೂ ಒಂದು ವ್ಯವಸ್ಥೆ ಮಾಡಿ ಫಸ್ಟು ಆಧಾರ್ ಇದು ರೇಷನ್ ಕಾರ್ಡ್ ವ್ಯವಸ್ಥೆ ಮಾಡಿ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಕಳಿಸ್ಕೊಡುವೆ ಅಂತ ಹೇಳಿದ್ದಾರೆ.
ಯಾರ್ಯಾರು ಬಂದಿದ್ರು ಇಲ್ಲಿ?
ಅದಕ್ಕೆ ಅಧಿಕಾರಿಗಳು ಅಂದರೆ ಈಗ ಯಾರು ಮೇಡಮ್, ಎಸ್ ಪಿ ಸರ್ ಬಂದಿದ್ದರು, ತಹಸೀಲ್ದಾರ್ ಮೇಡಮ್ ಬಂದಿದ್ದರು, ಮತ್ತು ನಮ್ಮ ವಿ ಎ ಮೇಡಮ್ ಅವರು ಬಂದಿದ್ದರು.
ಅಧಿಕಾರಿಗಳು ಯಾರ್ಯಾರು ಬಂದಿದ್ರು?
ಎಲ್ಲ ಇನ್ಸ್ಪೆಕ್ಷನ್ಗೆ ಬಂದು ನೋಡಿಕೊಂಡು ಅದು ಮುಂದಕ್ಕೆ ರೆಫರ್ ಮಾಡ್ತಾಯಿದ್ರು.